ಇನ್ನು cm siddaramaiah ವಿರುದ್ಧ ಬಿಜೆಪಿ ಶಾಸಕರೆಲ್ಲರೂ ಕೂಡ ವಾಗ್ದಾಳಿಯನ್ನು ಮಾಡಿದ್ರು, ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಜನಾರ್ದನ್ ರೆಡ್ಡಿ ಸೇರಿದಂತೆ ಯಾರ್ಯಾರು ಬಿಜೆಪಿ ನಾಯಕರು ಏನ್ ಮಾತನಾಡಿದ್ರು ನೋಡ್ಕೊಂಬರೋಣ.
ಪ್ರತಿಯೊಂದು ಮಾನ್ಯ siddaramaiah ಅವರ ಬಗ್ಗೆ ಎಲ್ಲ ಹಿರಿಯರು ಕೂಡ ಮಾತಾಡಿದ್ದಾರೆ. ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಮಾನ ಮರ್ಯಾದೆ ಲಜ್ಜೆಗೆಟ್ಟವರು, ಲೂಟಿಕೋರರು ಅಂತೇಳಿ ಮಾತಾಡುವಂಥ ಸನ್ಮಾನ್ಯ siddaramaiah ನವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಇಡೀ ಭಾರತದಲ್ಲೇ ಪ್ರತಿಯೊಬ್ಬ ನಮ್ಮ ಕನ್ನಡಿಗರು ಕೂಡ ತಲೆ ತಗ್ಗಿಸಿಕೊಳ್ಳುವಂತ ಒಂದು ದೊಡ್ಡ ಭ್ರಷ್ಟಾಚಾರವನ್ನ ಮಾಡಿ ಹೈಕೋರ್ಟ್ ಆದೇಶ ಇದ್ರೂ ಕೂಡ ರಾಜೀನಾಮೆ ಕೊಡ್ಲಿಕ್ಕೆ ಹಿಂದೇಟನ್ನು ಹಾಕಿ ಜನಪ್ರತಿನಿಧಿಗಳ ನ್ಯಾಯಾಲಯ ಅವ್ರ ಮೇಲೆ ಎಫ್ I R ದಾಖಲೆ ಮಾಡಬೇಕಂತೇಳಿ ಆದೇಶ ಮಾಡಿದ್ರು ಕೂಡ ಅದನ್ನು ಕೂಡ ಲೆಕ್ಕಿಸದೇನೆ ಇವತ್ತು ರಾಜೀನಾಮೆ ನಾನು ಕೊಡೋ ಪ್ರಶ್ನೆನೇ ಇಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ಅಂತಂದ್ರೆ ಇವತ್ತು ಈ ಕರ್ನಾಟಕ ರಾಜ್ಯದಲ್ಲಿ ಮಾನ ಮರ್ಯಾದೆ ಇಲ್ದೇ ಇರೋರು siddaramaiah ನವರು, ಲಜ್ಜೆಗೆಟ್ಟ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು siddaramaiah ನವರು. ಇವತ್ತು ನೈತಿಕತೆ.
ಮುಡಾ ಬಗ್ಗೆ ನಾವು ಪ್ರಸ್ತಾಪ ಮಾಡಿದಾಗ ಕೂಡ ಅದನ್ನು ಅತ್ಯಂತ ಲಘುವಾಗಿ ಅದೇನು ಅಲ್ಲ ಅನ್ನೋ ಟೈಪ್ ಆ್ಯಕ್ಟ್ ಮಾಡಿದರು. ನಾವು ಮುಡಾ ಬಗ್ಗೆ ಪಾದಯಾತ್ರೆ ಮಾಡಿದಾಗ ಕೂಡ ಇದರಿಂದ ನನಗೇನಾಗುತ್ತೆ ಅನ್ನೋ ಟೈಪ್ ಮಾಡಿದರು. ಇದು ಅವ್ರದ್ದು ಪಬ್ಲಿಕ್ ಪೋಸ್ಚರಿಂಗ್. ಹಂಗಾಗಿ ಇದನ್ನು ಲಘುವಾಗಿ ತೊಗೊಂಡಂಗೆ ಮಾಡ್ತಾರೆ. ಲಘುವಾಗಿ ಹೆಂಗೆ ತೊಗೊಳಕ್ಕಾಗ್ತೈತೆ? ಇವತ್ತಿಷ್ಟು ದೊಡ್ಡ ಕೇಸ್ ಇದ್ದಾಗ, ಅವ್ರ ಫ್ಯಾಮ್ಲಿ ಡೈರೆಕ್ಟ್ಲಿ ಅದರಲ್ಲಿ ಬೆನಿಫಿಷರಿ ಇದ್ದಾಗ, ಮುಖ್ಯಮಂತ್ರಿಗಳು ಡೈರೆಕ್ಟ್ಲಿ ಇದ್ದಾಗ, ಇವತ್ತಿಲ್ಲ ನಾಳೆ ಅದ್ರ ಮೇಲೆ ಪನಿಷ್ಮೆಂಟ್ ಆಗೇ ಆಗ್ತೈತಿ. ಹಾಗಾಗಿ ಅವ್ರಿಗೆ ರಾಜೀನಾಮೆ ಇನ್ನೊಂದು ಕೆಲವೇ ದಿನಗಳ ಮಾತು, ರಾಜೀನಾಮೆ ಕೊಡಲೇಬೇಕಾಗುತ್ತೆ. ಆದರೆ ಪಬ್ಲಿಕ್ ಪೋಸ್ಚರಿಂಗ್ ಮಾಡ್ಬೇಕಾಗ್ತೈತಿ. ಮಾಡಿ.
ಬೇರೆ ಸಂದರ್ಭದಲ್ಲಿ ಭ್ರಷ್ಟಾಚಾರದ ಬಗ್ಗೆ ಬಹಳ ದೊಡ್ಡ ದೊಡ್ಡ ಭಾಷಣಗಳನ್ನು ನೀವು ಮಾಡ್ತಾ ಇದ್ರಿ. ಇವತ್ತು ನಿಮ್ಮ ಮೇಲೆ ಸ್ವತಃ ಭ್ರಷ್ಟಾಚಾರದ ಆರೋಪ ಬಂದಾಗ ನಾನು ಮಾಡಿದ್ದೀನಿ ನೀವು ಮಾಡಿಲ್ವಾ ಅನ್ನೋವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಇನ್ನೊಬ್ಬರ ಮೇಲೆ ಕೋರ್ಟ್ ಚೀಮಾರಿಗಳನ್ನು ಹಾಕಿದಾಗ ಆ ಸ್ಥಾನದಲ್ಲಿ ಇರಬಾರದು ಅಂತೇಳಿ ನೀವೇ ಪತ್ರಿಕಾಗೋಷ್ಠಿಗಳಲ್ಲಿ ಆಗ್ರಹ ಮಾಡಿದ್ರಿ. ಇವತ್ತು ಹೈಕೋರ್ಟ್ ಹೇಳಿರುವಂಥ ಒಂದೊಂದು ವ್ಯಾಖ್ಯಾನಗಳನ್ನು ನೋಡಿದಾಗ ಒಂದು ಒಂದು ನಿಮಿಷ ನೀವು ಆ ಸ್ಥಾನದಲ್ಲಿ ಕೂರ್ಲಿಕ್ಕಿಲ್ಲ, ನಿಮ್ಮ ಕುಟುಂಬಕ್ಕೆ ಬೇಕಾದ ರೀತಿಯಲ್ಲಿ ಇದನ್ನು ನೀವು ತಿರುಚಿದಿರಿ ಎನ್ನುವಂಥ ಮಾತನ್ನು ಕೂಡ ಹೈಕೋರ್ಟ್ ಹೇಳಿದೆ. ಇಷ್ಟು ಸ್ಪಷ್ಟ.
siddaramaiah ಅವರನ್ನ ನೋಡಿದಾಗ ನಾನು ವೈಯಕ್ತಿಕವಾಗಿ ಬಹಳ ಖುಷಿ ಪಡ್ತಿದ್ದೆ. ಕಾರಣ ಏನು ಅಂದರೆ, ಅವರು ಯಾವ ಕಪ್ಪು ಚುಕ್ಕಿ ಇಲ್ದಂಗೆ ನಾನಿದ್ದೀನಿ, ನಾನು ಬಹಳ ಸ್ಪಷ್ಟವಾಗಿ ರಾಜಕಾರಣವನ್ನು ಮಾಡ್ತಾ ಇದ್ದೀನಿ ಅನ್ನತಕ್ಕಂಥ ಮಾತನ್ನ ಹೇಳ್ತಾ ಇದ್ರು. ಎಲ್ಲೂ ಸಿಕ್ಕಾಕೊಂಡಿರಲಿಲ್ಲ. ಬಹಳ ಕ್ಲೀನ್ ಹ್ಯಾಂಡ್ ಅಂತ ನಾನು ತಿಳ್ಕೊಂಡಿದ್ದೆ. ಎಲ್ಲರಿಗೂ ಈಗ ಮನದಟ್ಟಾಗಿದೆ, ಮಾತು ಒಂದು, ಕೃತಿ ಒಂದು, ಮೇಲಿನ ಚಿಂತನೆ ಒಂದು, ಒಳಗಡೆ ಚಿಂತನೆ ಒಂದು. ಈಗ ನಾನು ಒಬ್ಬ ಸಂಸದನಾಗೋ ಅಥವಾ ಭಾಜಪಾ ಪಕ್ಷದ ಒಬ್ಬ ಸದಸ್ಯನಾಗೋ ನಾನು ಮಾತಾಡ್ತಾ ಇಲ್ಲ, ಒಬ್ಬ ಸಾಮಾನ್ಯನಾಗಿ ನಾನು ಮಾಧ್ಯಮದ ಮುಖಾಂತರ ಪ್ರಶ್ನೆನ ಕೇಳ್ತೀನಿ.
ಘನ ನ್ಯಾಯಾಲಯಗಳು ನೀವು ಮಾಡಿದ್ದು ತಪ್ಪು ಅಂತ ಅಂದಾಗಲೂ ಕೂಡ ಸಮರ್ಥಿಸ್ಕೊಂಡು ಇಲ್ಲ ನಾನು ಹೋರಾಟ ಮಾಡ್ತೀನಿ ಅಂದಾಗ ಪ್ರತಿಯೊಬ್ಬರಿಗೂ ಬರುವಂಥ ಒಂದು ಅನುಮಾನ ಏನು ಅಂದರೆ, ಏನು ಈ ಕೋರ್ಟ್ಗಳು ಕೂಡ ಇವತ್ತು ಪ್ರಯೋಜನಕ್ಕೆ ಬರ್ತಾ ಇಲ್ವಾ ಅನ್ನೋ ಒಂದು ಅನುಮಾನ ಬರ್ತಾ ಇದೆ. ಇವತ್ತು ಎಷ್ಟೋ ಅನೇಕ ಮಹನೀಯರು.
ಮುಖ್ಯಮಂತ್ರಿಗಳೇ, ನಿಮ್ಮ ಮೇಲೆ ಆರೋಪ ಬಂದಿದೆ. ನೀವು ಅವತ್ತು ಹೇಳಿದ್ರಿ ತನಿಖೆ ಪ್ರಾಮಾಣಿಕವಾಗಿ ನಿಷ್ಪಕ್ಷಪಾತವಾಗಿ ಆಗಬೇಕು, ಮುಖ್ಯಮಂತ್ರಿ ಪದದಲ್ಲಿದ್ದವರು ತನಿಖೆ ಮೇಲೆ ಪ್ರಭಾವ ಬೀರುವ ಸಾಧ್ಯತೆ ಇರುತ್ತೆ ಅಂತ ಅವತ್ತು ನೀವು ಹೇಳಿದ್ರಿ. ಈಗ ಮುಖ್ಯಮಂತ್ರಿ ಪದದಲ್ಲಿ ಇದ್ಕೊಂಡು ತನಿಖೆ ಮೇಲೆ ಪ್ರಭಾವ ಬೀರುವ ಸಾಧ್ಯತೆ ಹೆಚ್ಚಾಗಿರೋದ್ರಿಂದ ಅದಕ್ಕಾಗಿ ನಿಮಗೆ ಬೇರೆ ದಾರಿ ಇಲ್ಲ, you should resign. Siddaramaiah should Siddaramaiah should.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.